ಹಲೋ ಗೈಸ್, ಅಬ್ಬರಿಸಿದ ಆರ್ಸಿಬಿಯ ಯುವ ಆಟಗಾರರು. ಅಂದರೆ RCB ಈ ಸ್ಟಾರ್ ಆಟಗಾರರನ್ನೇ IPL mega auction ಖರೀದಿ ಮಾಡಿತ್ತು. ಅಂದರೆ ಕೆಲವು ಆಟಗಾರರು ತಂಡದಲ್ಲಿ ರಿಟರ್ನ್ ಆದರೆ ಇನ್ನು ಕೆಲವು ಆಟಗಾರರನ್ನು mega auction RCB ಖರೀದಿ ಮಾಡಿತ್ತು. ಇದಕ್ಕೆ ಈ ಸ್ಟಾರ್ ಆಟಗಾರರೆಲ್ಲ ಏನಪ್ಪ ಅಂದರೆ ಅಬ್ಬರಿಸಿ ಬಬ್ಬರಿಸಿದ್ದಾರೆ. ಅಂದರೆ ಎಲ್ಲಿ ಅಬ್ಬರಿಸಿದರು, ಯಾರೆಲ್ಲ ಸ್ಟಾರ್ ಆಟಗಾರರು ಮಿಂಚಿದ್ರು ಅಂತ ಕೇಳೋದಾದರೆ ನೋಡ್ಬೋದು. ಇನ್ನು ಮೊದಲಿಗೆ Mohit rate ಅವರು ಅಬ್ಬರದ ಬಾಲಿಂಗ್ ಮಾಡಿದ್ದಾರೆ. ಅಂದರೆ ನಾಗಾಲ್ಯಾಂಡ್ ವಿರುದ್ಧ UP T20 ಲೀಗ್ನಲ್ಲಿ ಇವರು 16 ರನ್ಗೆ 2 ವಿಕೆಟ್ ಕಿತ್ತು ದಾಖಲೆ ಮಾಡಿದರು. ಇದು ಏನಪ್ಪ ಅಂದರೆ RCB ಅಭಿಮಾನಿಗಳಿಗೆ ಒಂಥರ ಹಬ್ಬ. ಇನ್ನೊಂದು ಸುದ್ದಿ ಏನಪ್ಪ ಅಂದರೆ RCBಯ ಸ್ಟಾರ್ ಆಟಗಾರ bhuvneshwar kumar ಕೂಡ ಇದೀಗ UP T20 ಲೀಗ್ನಲ್ಲಿ ಹರಿಯಾಣ ವಿರುದ್ಧ 28ಕ್ಕೆ 3 ವಿಕೆಟ್ ಪಡೆದು ದಾಖಲೆ ಮಾಡಿದರು. ಇನ್ನು RCBಯ ಯುವ ಆಟಗಾರರೆಲ್ಲ ಏನಪ್ಪ ಅಂದರೆ ಅಬ್ಬರಿಸಿ ಬಬ್ಬರಿತಾರೆ. ಮೂರನೇದಾಗಿ RCBಯ ಯುವ ಆಟಗಾರ Rajat patidar ಕೂಡ RCB return ಮಾಡಿಕೊಂಡಿತ್ತು. ಈಗ Rajat patidar UP T20 ಲೀಗ್ನಲ್ಲಿ ಬೆಂಗಾಲ್ ವಿರುದ್ಧ 40 ಬಾಲಿಗೆ 68 ರನ್ ಬಾರಿಸಿದರು. ಇದು ಏನಪ್ಪ ಅಂದರೆ ಒಂಥರ ಬೆಂಕಿ ಬ್ಯಾಟಿಂಗ್ ಇವರು ಆಡಿದ್ದಾರೆ. ಮತ್ತೊಬ್ಬ ಆಟಗಾರ ಯಾರಪ್ಪ ಅಂದರೆ krunal pandy. Krunal Pandya ಕೂಡ UP T20 ಲೀಗ್ನಲ್ಲಿ ತ್ರಿಪುರಾ ವಿರುದ್ಧ 22ಕ್ಕೆ 2 ವಿಕೆಟ್ ಪಡೆದರು. RCB ಎಲ್ಲ ಆಟಗಾರರು ಕೂಡ UP T20 ಲೀಗ್ನಲ್ಲಿ ಅಬ್ಬರಿಸಿದ್ದಾರೆ. ಬಟ್ RCB ತಂಡದಲ್ಲಿ ಕೂಡ ಹೀಗೆ ಆಡಲಿ ಅಂತ ನಾವು ಆಶಿಸೋಣ. ಎಲ್ಲ ಕಡೆಯೂ RCB ಆಟಗಾರರು ಅಬ್ಬರಿಸ್ತಾರೆ. ಬಟ್ IPLನಲ್ಲಿ ಇವರು ಅಷ್ಟೊಂದು ಪರ್ಫಾರ್ಮೆನ್ಸ್ ಕೊಡೋದಿಲ್ಲ. ಬಟ್ ಈ ಬಾರಿ ಈ ಸ್ಟಾರ್ ಆಟಗಾರರೆಲ್ಲ ಏನಪ್ಪ ಅಂದರೆ ಪರ್ಫಾರ್ಮೆನ್ಸ್ ಕೊಡ್ತಾರಂತ ನಾವು ಅಂದ್ಕೊಂಡಿದ್ವಿ. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ಈ ನಾಲ್ವರಲ್ಲಿ ನಿಮ್ಮ ನೆಚ್ಚಿನ ಆಟಗಾರ ಯಾರು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತೀರಾ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಒಂದು ಲೈಕ್ ಮಾಡಿ. Thank you.